ಉಮೇಶ್ ಮಾಸ್ತರ್ ಹೆಂಗ್ ಮಾತಾಡಕತ್ತಾನ ಧರ್ಮವನ್ನ?
ಹೆಂಗ್ ಮಾಡ್ಕತಾನು?
ಇವತ್ತ ಊರು ನಂದೈತಿ, ಏನು ಮಾತಾಡಿದ್ರು ನಡೀತೈತೆ ಅಂತೇಳಿ ಮಾತಾಡ್ಲಕತ್ತಾನ. ಉಮೇಶ್ ಮಾಸ್ತರ್ ತಿಳ್ಕೊಂಡಂಗ ಧರ್ಮವನ್ನ.
ಏನು ತಿಳ್ಕೊಂಡಾನು?
ಊರು ನಿಂದಿರ್ಬೇಕಾರೆ ಕೂತಿರ್ತಕ್ಕಂಥವ್ರು ದೈವ ನನ್ನವ್ರದಾರ ಅಂತ ಹೇಳ್ತೀನಿ. ಬಹಳ ಮಾರ್ಮಿಕವಾಗಿ ಭಕ್ತಿಯಿಂದ
ಅವೇನಾಗ್ಯದ?
ಗೊಬ್ಬರ ಗ್ರಾಮದೊಳಗ ಕೂಡಿರ್ತಕ್ಕಂಥ ಆತ್ಮೀಯ ಗುರು ಹಿರಿಯರಿಗೆ ಬಸನಾಳ ಗ್ರಾಮದ ಎರಡನೇ ಸಂದಿನ ನಮಸ್ಕಾರಗಳನ್ನ ಸಲ್ಲಿಸುತ್ತ
ಸಲ್ಲಿಸುತ್ತ ನನ್ಕರ್ದೊಂದು ಸಲ್ಲಿಸುತ್ತ. ಹ್ಞೂ.
ಯಾಕಂತ ಕೇಳಿದ್ರೆ ಧರ್ಮವನ್ನ, ಬಹಳ ಮಾರ್ಮಿಕವಾಗಿ ನಮ್ಮ ಉಮೇಶ್ ಮಾಸ್ತರ್ ಮಾತಾಡಾದ್ರ ಪುಣ್ಯಾತ್ಮರೇ ಎಲ್ಲಾರು ಕೇಳಿರಿ.
ಯಾಕ್ರಿಪ್ಪ? ಎಲ್ಲಾರು ಕೂತು ಕೇಳಿರಿ, ಹಂಗೆ ನಿಂತು ಕೇಳ್ಯಾರ.
ಯಾಕಂತ ಕೇಳಿದ್ರೆ ಇವತ್ತಿನ ದಿವಸ ಉಮೇಶ್ ಮಾಸ್ತರ್ ಒಂದು ಮಾತು ಹೇಳ್ತೀನಿ.
ಏನ್ರಿಪ್ಪ ಅವರಿಗೆ ಮಾತ?
ಆ ಅರುಗೇಡಿ ಕೈಯಾಗ ಕರೆದು ತಿನ್ನಾಕ ಕೊಬ್ಬರಿ ಕೊಡೋಣ ಏನ್ ಮಾಡಕತ್ತೈತ ಧರ್ಮವನ್ನ ಅದ?
ಕೊಬ್ಬರಿ ಕೊಬ್ಬರಿ ತಿನ್ನಬಿಟ್ಟು ಕೊಬ್ಬರಿ ಪಟ್ಟಿ ತಿಂದಿತ್ತ.
ಉಮೇಶ್ ಮಾಸ್ತರ್ ಹೆಂಗ್ ಮಾತಾಡಕತ್ತಾನ ಧರ್ಮವನ್ನ?
ಹೆಂಗ್ ಮಾಡ್ಕತಾನು?
ಇವತ್ತ ಊರು ನಂದೈತಿ, ಏನು ಮಾತಾಡಿದ್ರು ನಡೀತೈತೆ ಅಂತೇಳಿ ಮಾತಾಡ್ಲಕತ್ತಾನ.
ಹಾ, ಇವತ್ತು ಹೊತ್ತು ಪಾರ್ಟಿ ನಂದೇ ಅದಂತ ಮಾತಾಡ್ತಾ ಮಾಸ್ತರ್ ಹೇಳಿದ್ದೀನಿ. ಫೋಟೋರೆ ಕೊಡತ್ತೀನಿ, ನಾ ಹೋಗತ್ತಾರ ಅಲ್ಲಿ ಅಫ್ಜಲ್ಪುರ್ ಬೆಸ್ಟ್ ಸ್ಟ್ಯಾಂಡ್ದಾಗ ಕೇಳ್ತೀನಿ.
ಉಮೇಶ್ ಮಾಸ್ತರ್ ತಿಳ್ಕೊಂಡಂಗ ಧರ್ಮವನ್ನ.
ಏನು ತಿಳ್ಕೊಂಡಾನು?
ಊರು ನಿಂದಿರ್ಬೇಕಾರೆ ಕೂತಿರ್ತಕ್ಕಂಥವ್ರು ದೈವ ನನ್ನವ್ರದಾರ ಅಂತ ಹೇಳ್ತೀನಿ. ಯಾಕಂತ ಕೇಳಿದ್ರೆ ಅದಕ್ಕೆ ಹೇಳ್ತಾರ ಜ್ಞಾನಿಗಳ ಒಂದು ಮಾತಿನೊಳಗ ಹಿಂಗ ಧರ್ಮವನ್ನ.
ಏನ್ ಹೇಳ್ತಾರು?
ಬಲ್ಲವರ ಮಾತ ಬೆಲ್ಲ ಇದ್ದಂಗ, ತಿಳಿದವರ ಮಾತು ತಿಳಿನೀರಿದ್ದಂಗ,
ತಿಳಿ ನೀರಿದ್ದಂಗ,
ಶಾಣ್ಯರ ಮಾತು ಶಾಂಗೆ ಎಳೆ ಇದ್ದಂಗ, ಕಳ್ಳರ ಮಾತು ಕಳ್ಳಿ ಹಾಲಿದ್ದಂಗ, ಸುಳ್ಳರ ಮಾತು ಸುಣ್ಣದ ನೀರಿದ್ದಂಗ.
ಹೌದು ಹೌದು. ಏನ್ ಮಾತು ಮುತ್ತು ಉದ್ರದಂಗ ಆಗತ್ತವ. ಉಮೇಶ್ ಮಾಸ್ತರ್ ಮಾತಾಡ್ತಾ ನೋಡ್ಬೇಕು.
ಹೆಂಗ?
ಅವ್ ಹ್ಯಾಂಗ ಮಾತಾಡ್ತಾನ ನನಗೆ ತಿಳಿಯಲಾಗದ ಕರೆ ಹೇಳ್ತೀನಿ ಕರೆ.
ಇರ್ಲಿ, ನೀ ಮುಂದೆ ಹೇಳಕತ್ತಿ. ಕಳ್ಳರ ಮಾತು ಕಳ್ಳಿ ಹಾಲಿದ್ದಂಗ, ಸುಳ್ಳರ ಮಾತು ಸುಣ್ಣದ ನೀರಿದ್ದಂಗ, ಸತ್ಯ ಶರಣರ ಮಾತು ಸಿಡಿಮದ್ದ ಇದ್ದಂಗ.
ಹೌದಾ?
ಗೊಬ್ಬರ ಊರದ ಗುರು ಹಿರಿಯರ ಮಾತು ಬಂಗಾರ ಇದ್ದಂಗ ಅಂತ ಸಬಲಕೈತಿ. ಯಾಕೆ ಹೇಳ್ಬೇಕಂತ ಕೇಳಿದ್ರೆ ಅದಕ್ಕೆ ಹೇಳ್ತಾರ ಮತ್ತೊಂದು ಕಡೆ ಜ್ಞಾನಿಗಳ ಒಂದು ಮಾತಿನೊಳಗ.
ಏನ್ ಹೇಳ್ತಾರೆ ಸರ?
ಅಳತಿ ನೋಡಿ ಹಂಗೆ ಹೊಲಿಬೇಕು, ಗುಣ ನೋಡಿ ಗೆಳೆತನ ಮಾಡ್ಬೇಕು.
ಹೌದು, ಗುಣ ನೋಡಿ ಗೆಳೆತನ ಮಾಡ್ಬೇಕು.
ಏನ್ ಹೇಳ್ಯಾರ ಧರ್ಮವನ್ನ?
ಏನ್ ಹೇಳ್ಯಾರಪ್ಪ?
ಅಳತಿ ನೋಡಿ ಹಂಗೆ ಹೊಲಿಬೇಕು, ಗುಣ ನೋಡಿ ಗೆಳೆತನ ಮಾಡ್ಬೇಕು, ಅಳಿಯ ನೋಡಿ ಮಗಳು ಕೊಡ್ಬೇಕು, ರುಚಿ ನೋಡಿ ಹಣ್ಣು ತಿನ್ಬೇಕು.
ಹೌದು, ಏನ್ ಮಾತು?
ಬಾಳೆ ನೋಡಿ ಬದುಕು ಮಾಡ್ಬೇಕು, ಪೆನ್ನು ನೋಡಿ ಪತ್ರ ಬರಿಬೇಕು.
ಹೌದು, ಹಾಳಿ ಮೇಲೆ ಅದು.
ಹೆಂಗ?
ಹ್ಯಾಂಗ ಬರಿಬೇಕು?
ಹಾಳಿ ಮೇಲೆ ಪತ್ರ ಬರಿಬೇಕು.
ಈ ಉಮೇಶ್ ಮಾಸ್ತರ್ ಅಂತ ಮಾಸ್ತರ್ ಸಿಕ್ಕ್ರ ನನಗ ಬೇರೆ ಆಗ್ತೈತಿ.
ಏನಾಗ್ತದ ನಿನಗ?
ಅದಕ್ಕೆ ನಮ್ಮ ಗುರು ಕಡಕಡ ಶಿವಣ್ಣ ಮಾಸ್ತರ್ ಒಂದು ಮಾತು ಹೇಳ್ಯಾನ.
ಏನ್ ಹೇಳ್ಯಾರ ಶಿವ ಮಾಸ್ತರ್ ಅವರು?
ಶಿವ ಮಾಸ್ತರ್ ಹೆಂಗ್ ಹೇಳ್ಯಾರ ಗೊತ್ತೈತ್ನಿ?
ಹೆಂಗ್ರಿಪ್ಪ?
ಇಂಥವ್ರನ್ನ ಒಟ್ಟ ನೋಡಿದಂದ್ರ ಬಿಡಬೇಡ ಅಂತ ಹೇಳ್ಯಾರ ಅವರು.
ನೀವ್ ಬಿಟ್ರಿ ಕರೆ, ನಾವ್ ಒಟ್ಟ ಬಿಡಲ್ಲ ಇವ.
ಯಾಕಂತ ಕೇಳಿದ್ರ, ಇವತ್ತಿನ ದಿವಸ ಬಹಳ ಮಾರ್ಮಿಕವಾಗಿ ಬಹಳ ಚಂದ ಏನೈತಿ ನೀವು ತುರ್ಕೊಂಡು ಬಿಡ್ರಿ.
ಹೆಂಗ್ರಿಪ್ಪ? ಹಾ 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 ಫಸ್ಟಿಗೆ ಬಂದು ಮರ್ಯಾದೆ ಕೊಟ್ಟಿದ್ವಿ. ಯಾಕ ಈ ಊರ ಕಿಮ್ಮತ್ ಕಳಿಬಾರ್ದು ಅಂತ ಮರ್ಯಾದೆ ಕೊಟ್ಟಿದೀವಿ. ಅಷ್ಟು ಕೊಟ್ರು ಕೂಡ ಮತ್ತ ಇವ್ರ ಗಿಡ ಏರೋದು ಬಿಡಲ್ಲ ಅಂದ್ರ.
ಇವ್ರದ್ದು ಹೆಂಗಾಗೈತಿ ಗೊತ್ತೈತಿ ಧರ್ಮವಣ್ಣ?
ಹೆಂಗಾಗಿದ್ರಿಪ್ಪ?
ಕನ್ನಡ ಶಾಲೆ ಒಳಗ ಒಬ್ಬ ಮಸ್ತರ ಸಾಲಿ ಕಲಿಸ್ತಿದ್ದ. ಯಾವ ಉಮೇಶ್ ಮಸ್ತರ್ನಂತ ಹುಡುಗಗ.
ಸಣ್ಣ ಹುಡುಗರಿಗೆ ಕಲಿಸ್ತೀವಿ ಮಾಸ್ತರ.
ಸಣ್ಣ ಹುಡುಗರು ಕಲಿಸ್ತಿದ್ದತ್ತ.
ಹಾ ಹಾ
ಹಂಗೆ ಮುಗುನ್ಯಾಗ ಸುಂಬಳ ಬರ್ತಿತ್ತ ಅವನು ಮೂಗ್ನೊಳಗ.
ಹೌದ್ ಹೌದು, ಮುಗನಾಗ, ಮಾಸ್ತರ್ ಮುಗನಾಗ ಏನು?
ಸುಂಬಳ ಬರ್ಲಾಕತ್ತಾನ. ಆಗ ಮಸ್ತರ್ ನೋಡಿ ಅಂದತ್ತ ಧರ್ಮವಣ್ಣ.
ಏನಂತ?
ಏ ಅಲ್ಲಿ ಹೋತಮ್ಮ, ಮುಗುನ್ಯಾಗ ಸುಂಬಳ ಬರ್ಲಾಕತ್ತೈತಿ, ಹೊರಗ ನೀರಿನ ಟ್ಯಾಂಕಿ ಐತಿ, ಹೋಗಿ ಚೊಚ್ಚ ಕಳೆದು ಮಾರಿ ತಳ್ಕೊಂಡು ಒಳಗ ಬಾ ಅಂದತ್ತ ಸಾಲ್ಯಾಗ.
ಅವಾಗ ಏನಪ್ಪ ಇವನಂತ ಹುಡುಗ?
ಅಂದತ್ತ ಇಂಥ ಹುಡುಗ ಏನಂದತ್ತ ಬರ್ತೈತಿ ಧರ್ಮವಣ್ಣ?
ಏನಂದಪ್ಪ?
ಬಿಡ್ರಿ ಸರ್, ತಿನ್ನಾರ್ನು ತಿನ್ನಿಸ್ಕೊಡಂಗಿಲ್ಲ, ನೀವು ತಿನ್ನಂಗಿಲ್ಲ ಅಂದತ್ತ.
ಹೌದಾ? ಉಮೇಶ್ ಮಾಸ್ತರ್ ತಿನ್ನವಲ್ಲ, ಪಾರ್ಗೊಳಿಸದ ತಿನ್ನಿಸ್ಬಿಡವ ಅಲ್ಲಿ.
ಯಾಕಂತ ಕೇಳಿದ್ರ, ಇವತ್ತಿನ ದಿವಸ ಏನಾದ್ರೂ ಮಾತಾಡಿದ್ರೆ ಇವತ್ತಿನ ದಿವಸ ಹವಳ ಹವಳ ಅನ್ನಂಗ ಆಗ್ಬೇಕು ಹಾಡಿಕೆ ಅಂತ ಹೇಳಿನಿ.
ಹಾ ಹಾ ಹೌದು.
ಯಾಕಂತ ಕೇಳಿದ್ರೆ ಇವತ್ತಿನ ದಿವಸ ಬಹಳ ಮಾರ್ಮಿಕವಾಗಿ ಒಂದು ವಿಷಯ ಕೇಳಿನ ಧರ್ಮವನ್ನ.
ಏನ್ರಿಪ್ಪ ವಿಷಯ?
ನಮ್ಮ ತಂಗಿ ಹಾಡಿದಳು ಭಾಗ್ಯಸಿರಿ, ಏನ್ ಹಾಡಿದಳು?
ಏನಂತ?
ಆ ಕಾರಿಕ ಬಲವನ್ನ ಕರಿಹುಲಿ ಬಾರೋ ನನ್ನ ಮಲಕಾರಿ ಸಿದ್ಧ ಅಂತ ಹೇಳಿ ಹಾಡಿದಾಗ,
ಹಾ ಹಾ ಹಾ. ಅವತಾರ ಮಲ್ಕರಿಸಿದ್ದಾನು.
ನಿಮ್ಮ ಒಳಗೆ ಯಾರು ಹುಲಿಗೆ ಹುಲಿ ಹಾಲು ತಂದು ಯಾರು ಉಣಿಸಿದ್ರು?
ಏ ಯಾ ಮಾಸ್ತರ್?
ಒಂದು ಜರ ಧರ್ಮವನ್ನ ಇವನು ಫೋಟೋ ಎತ್ಕೋತೀನಿ.
ಇವ ಮಾಸ್ತರ್ ಅದನೋ ಏನ್ ಬೇಸ್ತಾರ ಅದನ ತಿನ್ನ.
ಯಾಕಂತ ಕೇಳಿದ್ರ, ಅದಕ್ಕೆ ಹೇಳ್ತಾರೆ, ಊರ ಕೆಟ್ಟಿತ್ತ ಉಡಾಳರಿಂದ, ಕೇರಿ ಕೆಟ್ಟಿತ್ತ ಕಸಾಬದಿಂದ,
ಯಾಕ್ರಿಪ್ಪ? ಹೌದು ಕೆಟ್ಟ.
ವನ ಕೆಟ್ಟಿತ್ತ ಕ್ವಾಣದಿಂದ, ಹಾಲು ಮತದ ಒಡ್ಡಿ ಒಳಗೆ ಶಿವಸ್ಥಾನ ಕೆಟ್ಟಿತ್ತ ಇಂಥ ಚಿಲ್ಲರ ಮಾತಾಡೋದ್ರಿಂದ ಅಂತ ಹೇಳ್ಯಾರ.
ಹೌದು ಹೌದು, ಇಂಥವ್ರದಿಂದ ಕೆಡ್ತದನು.
ಯಾಕಂತ ಕೇಳಿದ್ರೆ ಇವತ್ತು ಹೆಂಗ ಹಾಡಿಕೆ ಆಗ್ಬೇಕು, ಹೆಂಗ ವಿಷಯ ಆಗ್ಬೇಕು?
ಹಾ ಹಾ
ಇವತ್ತು ನಿನ್ನ ಕೆಲಸ ಏನೈತಿ ಇಲ್ಲಿ?
ಬರೇ ಮಾತಾಡೋದು, ಗಪ್ಪ ಕುಂಡ್ರದು.
ಇವತ್ತಿನ ದಿವಸ ಬಂದಾಗ ಏನ್ ತುರ್ಕೋತಿ ತುರ್ಕೋತ.
ಇದು ನೋಡಿ, ನೀವು ತೂರ್ಕೊ, ಎಷ್ಟ್ ದಿನ ತೂರ್ಕೊಂಡಿ ನಾನು ಜೋಡಿ ಇದ್ದಾಗ ನೀನು ಎಲ್ಲಿದ್ದಿ?
ಇವ್ರಿಗೆ ಹಿಂದ ಅಂಜಿಕೆ ಬಂದು ಏನ್ ಮಾತಾಡ್ಬೇಕು ಅನ್ನೋದು ಗೊತ್ತಾಗ ಧರ್ಮವಣ್ಣ.
ಇಲ್ಲ, ಮಾಸ್ತರ್ ಯಾ ಮಾಡ್ತಾನ ಗೊತ್ತದೇನು?
ಹೆಂಗ್ ಮಾಡ್ಲಾಕತ್ತಾನ?
ಸಭಾ ಕೂತು ಈ ಸಭಾನ ಗೆದ್ದು ಹೋಗ್ಬೇಕು, ಹೌದು ಅನ್ಕೋಬೇಕು ತಾ ಮಾಡ್ತಾರ ಕರೆ ಅವ. ಇಲ್ಲಿ ಟವರ್ ನೈ ತುಮ್ಸ.
ಏನ್ ಮಾಡ್ತಾವ?
ಯಾರು ಮ್ಯಾಲಿನ ಮುಂದಿರ ಟವರ್ ನಡೆಸ ಉಮೇಶ್ ಮಾಸ್ತರ.
ಹಾ ಹಾ.
ಈ ಬಸ್ನಾಳ ಗ್ರಾಮ ಸಾಣದ ನೋಡ್ಲಾಕ ಕಣ್ಣಿಗೆ ಸಾಂದ್ ಕಾಣ್ತೈತಿ ಕರೆ, ಲ್ಯಾವಂಗ ಮೆಣಸಿನಕಾಯಿ ಇದ್ದಂಗ ಇದು ಮ್ಯಾಲ ಲ್ಯಾವಂಗ ಮೆಣಸಿನಕಾಯಿ ಇದ್ದಂಗ.
ಹೌದು.
ಆ ಲ್ಯಾವಂಗ ಮೆಣಸಿನಕಾಯಿ ಯಾರು ತಿಂತಾರ ನೋಡು, ಅವ್ರಿಗೆ ಅನುಭವ ಆಗ್ತೈತಿ ಧರ್ಮವನ್ನ.
ಹೌದು ಹೌದು.
ಅದಕ್ಕೆ ಇವತ್ತಿನ ದಿವಸ ಯಾಕಂತ ಕೇಳಿದ್ರೆ, ಯಾವ ಜಗದ್ಗುರು ರೇವಣ ಸಿದ್ಧ ಲಿಂಗ ಬೀರಣ್ಣ ದೇವರ ಮುತ್ಯ ಮಳಿಂಗರ ಮಾಡಿದ ಪವಾಡ ಬಿಚ್ಚಿ ಹೇಳಿ.
ಹಾ ಹಾ.
ಕೂಡಿರ್ತಕ್ಕಂತ ಹಿರಿಯರ ಗಚ್ಚ ಹೆಂಗ್ ಕೂತ್ ಕೇಳಿದ್ರೆ ಒಂದು ಸ್ವಾರ್ಥಕ್ಕಾಗ್ತೈತಿ.
ಹೌದು.
ಮತ್ತಿನ್ನು ನನ್ನ ಏನಿಗೆ ಹಂಗ ನನ್ನ ಅಪ್ಪ ಮೋಕ್ಷಿದ್ದ ಬಯಲು ಭೂತಾಳಿಸಿದ ಮಯನ ಮಗ ಮಾಸಿದಪ್ಪ ತೇರೋಡ್ ಮಂಗರಾಯಿಸಿದ ಕರ್ಣಿ ಮಲ್ಕರಿಸಿದ ಇವ್ರು ಮಾಡಿರ್ತಕ್ಕಂಥ ಪವಾಡ ನಾ ಹೇಳಿನಿ ಅಂದ್ರ, ಇಂಥ ವಿಷಯ ಮಾತಾಡ್ರೆ ಕೂತಿರ್ತಕ್ಕಂಥ ದೈವದವರು ಕೋಲ್ ಹೊಡಿತಾರ.
ಹೌದು.
ಬಿಟ್ಟು ಕೊಟ್ಟು ಏನ ಏನ್ ತೂರ್ಕೋತೀರಿ ತೂರ್ಕೋ.
ಮತ್ ಚಾಲು ಮಾಡ್ರಿ ಜಾನಪದ. ಏನೇನ ಹಾಡುದು, ಏನ್ ಹಾಡುದು ಮರ ಮಾಡೋಣ.
ಅಲ್ಲ, ಜಾನಪದ ಹಾಡಿದ್ರಿ ಎಲ್ಲಾರು ಕೇಳ್ರಿ ಪುಣ್ಯಾತ್ಮರೇ.
ಹಾ ಹಾ.
ಇವತ್ತಿನ ದಿವಸ ಜಾನಪದ ಹೆಂಗ್ ಹಾಡಬೇಕು?
ಹೆಂಗ್ ಹಾಡ್ಬೇಕು? ಈಗ ನೀವು ಹಾಡಬೇಡ್ರಿ, ನಾವು ಚಾಲು ಮಾಡ್ತೇವೆ ಅದಕ್ಕ.
ಒಳ್ಳೇದನ್ನ ಹಾಡಬೇಕು.
ಹೌದು.
ಕೆಟ್ಟದ್ದನ್ನು ಬಿಡಬೇಕು.
ನಾವು ಹಾಡ್ತೇವ್ ಕರೆ, ಯಾಕ ಇರ್ಲಿ ಸುಮ್ಮ ನಮ್ಮ.
ಯಾಕಂತ ಕೇಳಿದ್ರೆ ಧರ್ಮವನ್ನ ಇವತ್ತಿನ ದಿವಸ ಕಾರಿಕ ಬನದನ್ನ ಕರಿಯುಲಿ ಬಾತೇಳಿ ಯಾಕೆ ಹಾಡ ಬಗ್ಗೆ ಸಿರಿ ಬರ್ತೈತಿ.
ಹಾ ಹಾ. ಯಾಕ್ರಿಪ್ಪ?
ಯಾವ ಯೋಗಿನಾಥ ಅಮೋಘಸಿದ್ಧ ಮುಮ್ಮೆಟ್ಟ ಗುಡ್ಡದ ಮೇಲೆ ಇದ್ದ.
ಇದ್ದ.
ಮುಮ್ಮೆಟ್ಟ ಗುಡ್ಡದ ಮೇಲೆ ತಂದೆ ಸೇವೆ ಮಾಡಕ್ಕೆ ಯಾರು ಹೊಂಟಿದ್ರು?
ಯಾರು ಹೊಂಟ್ರಿಪ್ಪ?
ಮಾಯದ ಮಗ ಪ್ರತಿದಿನ ಹೋಗುತ್ತಿರ್ತಕ್ಕಂಥ ಸಮಯದೊಳಗ ತಂದೆಗೆ ಗುಡ್ಡದ ಮೇಲೆ ಬುತ್ತಿ ತಗೊಂಡು ಹೋಗಿ ಗುಡ್ಡದ ಮೇಲೆ ತಂದೆ ಜೋಡಿ ಊಟ ಮಾಡ್ತಿದ್ದ ಮಾಯದ ಮಗ ಮಾಸಿದಪ್ಪ.
ಅದೇನಾಯ್ತು? ಹೌದು ಹೌದು.
ಒಂದಾನ ಒಂದು ದಿನ ತಾಯಿ ಪಾರ್ವತದ ಬುತ್ತಿ ಗಂಟನ್ನ ಕಟ್ಟಿಟ್ಟು ದುಃಖ ಮಾಡಿ ಅಳಲಾಕತ್ತಿದಳು.
ಅದೇನಾಯ್ತು?
ಅಂತ ಸಂದರ್ಭದೊಳಗ ಮಗ ಮಾಸಿದಪ್ಪ ಕೇಳ್ತಾನ ಧರ್ಮವನ್ನ.
ಏನಂತ ಕೇಳ್ತಾನು?
ಯಾಕೆ ತಾಯಿ ಅಳಾಕತ್ತಿ, ನಿನಗೆ ಅಳುವಂತ ಕಷ್ಟ ಏನು ಬಂದೈತೆ ಹೇಳು.
ಹೌದು ಹೌದು.
ನಿನ್ನ ಕಷ್ಟ ಒಳಗೆ, ಕಷ್ಟದೊಳಗೆ ನಾನು ಭಾಗಿಯಾಗ್ತೀನಿ ಅಂದ.
ಅವಾಗ ಏನೈತಪ್ಪ ಮುಂದ?
ಆಗ ಹೇಳ್ತಾಳ ಮಗ ಮಾಸಿದಪ್ಪನ ಮುಂದೆ ತಾಯಿ ಕಾಡು ಪದ್ಮಾವತಿ.
ಏನಂತ ಹೇಳಿದ್ರಿಪ್ಪ?
ಗುಡ್ಡದ ಮೇಲೆ ನಿನ್ನ ತಂದೆ ಬೇಡಿದವ್ರಿಗೆ ಬೇಕಾದ ಕೊಡ್ತಾನ, ಹುಟ್ಟ ಬಂಜಾರಿಗೆ ಮಕ್ಕಳ ಫಲ ಕೊಡ್ತಾನ.
ಕೊಡ್ತಾನ.
ಆದ್ರೆ ನನ್ನ ಹೊಟ್ಟಿನ ಪುತ್ರ ಸಂತಾನ ವರ ಪಡ್ಕೊಂಡು ಬಾ ಮಗ ಮಾಸಿದಪ್ಪ ಅಂದಾಗ, ಆಗಲೇ ತಾಯಿ ನೀ ಕಟ್ಟಿರ್ತಕ್ಕಂಥ ಬುತ್ತಿ ಗಂಟುಗಳನ್ನು ಓದು ಬಿಚ್ಚಕ್ಕಿಂತ ಪೂರ್ವದಲ್ಲಿ ಆ ವರ ಪಡ್ಕೊಂಡು ಬರ್ತಾನಂತ ಮಗನಂತಲ್ಲಿ ಮಾತು ಪಡ್ಕೊಂಡು ಹೋಗಿ, ಅಲ್ಲಿ ತಂದೆ ಕಡೆ ಕಾರಿಕ ನಿಂಬೆ ಹಣ್ಣ ತಗೊಂಡು ಬಂದ ಧರ್ಮವನ್ನ.
ಹೌದು. ಹೌದು, ಏನಾಯ್ತು? ಹೌದು. ಹೌದು ಹೌದು.
ಅದಕ್ಕೆ ಕರಿಯೋಲಿ ಕಾರಿಕ ಬಂದು ನನ್ನ ಕರಿಯೋಲಿ ಬಾ ಅಂತ ಹೇಳಿ ಹಾಡ್ಬೇಕಾಗ್ಯದ.
ಹೌದು ಹೌದು, ಅನ್ಬೇಕಾಗೈತಿ.
ಅದಕ್ಕೆ ಎಲ್ಲಿ ಬಹಳ ಮಾತಾಡಲಾರ್ದ ಸತ್ಯ ಸುಂದರವಾಗಿರ್ತಕ್ಕಂಥ ಎರಡು ನುಡಿ ಚಾಲ ಹಾಡಿ.
ಸರ, ಏನ್ರ ಒಂದರ ಚರ್ಚಾ ವಿಷಯ ಇಡ್ಲಿ.
ಆ ಕೂಡಿರ್ತಕ್ಕಂಥ ಗುರು ಹಿರಿಯರ್ ನಮ್ ಗೊಬ್ಬರವಾಡಿ ಉಮೇಶ್ ಮಾಸ್ತರ್ನ್ರಿ ಏನ್ರ ಒಂದ್ ಜರ ಕಾಟ ಸತ್ತು ಜೋರಾಗಿ ಎಲ್ಲಾರು ತಾಳಿ ಹೊಡೆದ್ರ ಅಂದ್ರ
ನಮ್ ಗಡಿಗಳಲ್ಲಿ ಬೆಂಕಿ ಹಚ್ಚಲು ಕೂತಾವೆ.
ಯಾಕಂತ ಕೇಳಿದ್ರ?
ಯಾವಾಗ ಕಾಸು ನೋಡ್ತಾರ ಅವ್ರು.
ಬೆಂಕಿ ಹತ್ತನ್ನಕ್ಕೆ ಧರ್ಮವನ್ನ ಜ್ಞಾನದ ಬೆಂಕಿ ಹಚ್ಚಿ ಕಾಸ್ಕೋಬೇಕು.
ಹಾ, ಒಟ್ಟ ಬೆಂಕಿ ಹತ್ತ, ಒಟ್ಟ ನೀರ್ ಬತ್ರ ಚಳಿ ಬ್ಯಾಡ್ರಿ.
ಚೆನ್ನಾಗಿಲ್ಲ. ನಮ್ಮ ಸರ್ಗೋಡಿ ಕಲಾವಂತರಿಗೆ ವಿಷಯ ಏನ್ ಕೇಳದಪ್ಪ ಅಂತ ಕೇಳಿದ್ರೆ ಧರ್ಮವನ್ನ.
ಏನ್ರಿಪ್ಪ ವಿಷಯ?
ಯಾವ ಜಗದ್ಗುರು ರೇವಣ ಸಿದ್ಧ.
ರೇವಣ ಸಿದ್ಧ.
ರೇವಣ ಸಿದ್ಧನು ಒಂದು ವಾರ ದಿನ, ಒಂದು ವಾರ ಒಂದು ಭಿಕ್ಷೆ ಬೇಡ್ಕೊಂಡು ಬಂದಾನ.
ಹೌದು. ಹೌದು.
ರೇವಣ ಸಿದ್ಧ ಹೋಗಿ ಒಂದು ವಾರ ಒಂದು ಭಿಕ್ಷೆ ಬೇಡ್ಕೊಂಡು ಬಂದಾನ.
ಹಾ ಹಾ.
ಯಾವ ವಾರ ಹೋಗಿ ಭಿಕ್ಷೆ ಬೇಡ್ಕೊಂಡು ಬಂದಾನ, ಯಾವ ಭಿಕ್ಷೆ ಬೇಡ್ಕೊಂಡು ಬಂದಾನ?
ಹೌದು.
ಇದೊಂದು ಹಾಡು ಮತ್ತು ವಿಷಯ ಐತಿ.
ವಿಷಯ ಐತಿ.
ನಮ್ಮ ಗೊಬ್ಬರವಾಡಿ ಉಮೇಶ್ ಮಾಸ್ತರ್ ಹಾರಸ್ತ ಯಾಕಂತ ಕೇಳಿದ್ರೆ ವಿಷಯಕ್ಕೆ ಉತ್ತರ ಕೊಡ್ತಾರಂತಕ್ಕಂತ ಆತ್ಮವಿಶ್ವಾಸ ಐತಿ.
ಐತಿ ಐತಿ, ನನಗೂ ಐತಿ ಕರೆ, ಅರ್ಧ ಕಮ್ಮ ಐತಿ.
ಇರ್ಲಿ, ಯಾಕಂತ ಕೇಳಿದ್ರೆ ಮುಂದಿನ ಸಂದಿಗೆ ಬಹಳ ಚಂದ ಮಾತಾಡ್ತಾರ, ಮಾತು ಬಾಳ ಆಗ್ಬಾರ್ದು ತಮ್ಮ ಹಾಡ. ಯಾಕಂತ ಕೇಳಿದ್ರ ಇವತ್ತಿನ ದಿವಸ ಕೆಲಸ ಜಾಸ್ತಿ ಆಗ್ಬೇಕಾಗೈತಿ ಇಲ್ಲಿ.
ಹಾ ಹಾ. ಕೆಲಸ ಜಾಸ್ತಿ ಆಗ್ಬೇಕಾಗ್ಯದ, ಉಮೇಶ್ ಮಾಸ್ತರ್ ಮಾತ್ರ ನೆಲೆಸ್ಬೇಕಾಗ್ಯದ.
ನೆಲೆಸ್ಬೇಕಾಗ್ಯದ.
ಹೌದು.
ಬಾಳ ಮಾತಾಡಲಾರ್ದ ಸತ್ಯ ಸುಂದರವಾಗಿರ್ತಕ್ಕಂಥ ಎರಡು ನುಡಿ ಚಾಲ ಆಡಿ ಸರ್ಜೋಡಿ ಕಲಾವಂತರಿಗೆ ಪಾಳ ಹೋಗ್ತಾ ಸವಿಕಾರ ಹಿಂಗೆ ಶಾಂತ ರೀತಿ ಕುಂದಿರ್ಬೇಕಂತ ಬಸನಾಳ ಗ್ರಾಮದ ಶರಣ ಶರಣಾರ್ಥಿ ಹೇಳಿ.
ಹಾ ಹಾ ಹಾ.